ನೀವು ನೋಡ್ತಾ ಇದ್ದೀರಾ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಗ್ರಾಮಸ್ಥರ ಹಾಗೂ ಭಕ್ತಾದಿಗಳ ಸಹಕಾರದಿಂದ ಅದ್ದೂರಿಯಾಗಿ ಪೂಜಾ ಮಹೋತ್ಸವವನ್ನು ಆಚರಣೆ ಮಾಡುತ್ತಿದ್ದೇವೆ ಎಂದು ಗ್ರಾಮಸ್ಥ ಗಂಗರಾಜ್ ಹೇಳಿದ್ದಾರೆ.
ಬೇಲೂರು ತಾಲೂಕಿನ ಅರೇಹಳ್ಳಿ ಹೋಬಳಿಯ ಹೊಸಪೇಟೆ ತೊಳಲು ಗ್ರಾಮದಲ್ಲಿ 10ನೇ ವರ್ಷದ ಕೆಂಡದ ಮಾರಮ್ಮ ಹಾಗೂ ಭೂತಪ್ಪ ಸ್ವಾಮಿಯವರ ಜಾತ್ರಾ ಮಹೋತ್ಸವವನ್ನು ಕುರಿತು ಮಾತನಾಡಿದ ಅವರು, ಈ ಪೂಜಾ ಮಹೋತ್ಸವದ ಪ್ರಾರಂಭದ ದಿನ ಗಂಗೆ ಪೂಜೆ, ಗಣಪತಿ ಪೂಜೆ, ಪುಣ್ಯಾಹ, ಪಂಚಕಲಶ ಸ್ಥಾಪನೆ, ನವಗ್ರಹ ಪೂಜೆ, ಗಣ ನವಗ್ರಹ ಹಾಗೂ ದುರ್ಗಾ ಹೋಮ, ಪೂರ್ಣಾಹುತಿ ಬಳಿಕ ಮಹಾಮಂಗಳಾರತಿ ನೆರವೇರಿಸಲಾಯಿತು. ಆಗಮಿಸಿದ ಎಲ್ಲ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡಲಾಯಿತು. ವಾದ್ಯಗೋಷ್ಠಿಯೊಂದಿಗೆ ಅಮ್ಮನವರನ್ನು ಪ್ರಮುಖ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಗ್ರಾಮದ ನೂರಾರು ಕುಟುಂಬಗಳ ಆರ್ಥಿಕ ಸಹಕಾರದಿಂದ ಜಾತ್ರಾ ಮಹೋತ್ಸವವನ್ನು ಸಡಗರದಿಂದ ಆಚರಿಸಲು ಸಾಧ್ಯವಾಗಿದೆ ಎಂದರು. ಪೂಜಾ ಕಾರ್ಯಕ್ರಮದಲ್ಲಿ ಶ್ರೀ ಮಾರಮ್ಮ ದೇವಿ ಸೇವಾ ಸಮಿತಿ ಎಲ್ಲ ಪದಾಧಿಕಾರಿಗಳು, ಗ್ರಾಮಸ್ಥರು ಭಾಗವಹಿಸಿದ್ದರು.
ಇಲ್ಲಿ ಪ್ರತಿ ವರ್ಷದಂತೆಯೇ ಸತತವಾಗಿ ಈ ವರ್ಷಕ್ಕೆ 10 ವರ್ಷಗಳ ಕಾಲ ನಾವು ಜಾತ್ರೆನ ನಡೆಸ್ಕೊಂಡು ಬಂದಿದ್ದೀವಿ. ತುಂಬಾ ಅದ್ದೂರಿಂದ ನಾವು ಈ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತೀವಿ. ಅನ್ನ ಸಂತರ್ಪಣೆ ಇರುತ್ತೆ, ಅಮ್ಮನವರಿಗೆ ಅಭಿಷೇಕ, ಮೆರವಣಿಗೆ, ಊರಿನ ಪ್ರಮುಖ ಮೆರವಣಿಗೆ ಇರುತ್ತೆ. ಆಮೇಲೆ ಎಲ್ಲ ಯುವಕ ಸೇರಿ ಯುವಕರು, ಗ್ರಾಮದ ಹಿರಿಯ ಮುಖಂಡರುಗಳು ಎಲ್ಲರ ಸಮ್ಮುಖದಲ್ಲೂ ಕೂಡ ನಾವು ಪ್ರತಿ ವರ್ಷನೂ ಕೂಡ ತಾಯಿ ಅಮ್ಮನವರನ್ನ ಜಾತ್ರೆ ಕಾರ್ಯಕ್ರಮ ಅದ್ದೂರಿಂದ ನಡೆಸ್ತೀವಿ. ಈ ವರ್ಷನೂ ಕೂಡ ಅದೇ ರೀತಿ ನಾವು ಅದ್ದೂರಿಂದ ಈ ಕಾರ್ಯಕ್ರಮ ನಡೆಸ್ತಾ ಇದೀವಿ. ಹೊರಗಡೆಯಿಂದನೂ ಕೂಡ ಭಕ್ತಾದಿಗಳು ಜಾಸ್ತಿ ಬರ್ತಾರೆ. ಯುವಕರು ಮತ್ತು ಗ್ರಾಮಸ್ಥರೆಲ್ಲ ಹೆಚ್ಚಿನ ಪ್ರೋತ್ಸಾಹ ಕೊಡ್ತಾರೆ. ಹೊರಗಡೆ ಗ್ರಾಮಸ್ಥರು ಎಲ್ಲರೂ ಕೂಡ ಹೊರಗಡೆಯಿಂದನೂ ಕೂಡ ಹೆಚ್ಚಿನ ಅಕ್ಕಪಕ್ಕದ ಗ್ರಾಮಸ್ಥರು ಈ ದೇವಿಯ ಪಾತ್ರ ಆಗ್ತಾರೆ. ದೇವಿಯ ವಿಶೇಷತೆ ಏನಪ್ಪಾ ಅಂದ್ರೆ, ಇಲ್ಲಿ ಎಷ್ಟೋ ಜನ ಏನು ಇಲ್ಲದೆ ಇದ್ದರು, ಬಡವರಿದ್ರು. ಕೆಲವೊಂದ್ ಜನ ಇಲ್ಲಿ ಮೂಲತಃ ಮೈಸೂರಿನವರು, ಮೈಸೂರು ವೆಂಕಟೇಶ್ ಅಂತಿದ್ದಾರೆ. ಅವರು ತುಂಬಾ ಕಡು ಬಡವರು. ಅವರು ಈ ದೇವಸ್ಥಾನದಲ್ಲಿ ಒಂದು ಮದುವೆ ವಿವಾಹ ಆದ್ರೆ, ಈ ದೇವಸ್ಥಾನದಲ್ಲಿ ವಿವಾಹ ಅವಾಗಿಂದ ಅವರಿಗೆ ತಾಯಿ ಇಲ್ಲಿ ಪ್ರತಿ ವರ್ಷದಂತೆಯೇ ಸತತವಾಗಿ ಈ ವರ್ಷಕ್ಕೆ 10 ವರ್ಷಗಳ ಕಾಲ ನಾವು ಜಾತ್ರೆನ ನಡೆಸ್ಕೊಂಡು ಬಂದಿದ್ದೀವಿ. ತುಂಬಾ ಅದ್ದೂರಿಂದ ನಾವು ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತೀವಿ. ಅನ್ನ ಸಂತರ್ಪಣೆ ಇರುತ್ತೆ, ಅಮ್ಮನವರಿಗೆ ಅಭಿಷೇಕ, ಮೆರವಣಿಗೆ, ಊರಿನ ಪ್ರಮುಖ ಮೆರವಣಿಗೆ ಇರುತ್ತೆ. ಆಮೇಲೆ ಎಲ್ಲ ಯೂತ್ ಸೇರಿ ಯುವಕರು, ಗ್ರಾಮದ ಹಿರಿಯ ಮುಖಂಡರುಗಳು ಎಲ್ಲರ ಸಮ್ಮುಖದಲ್ಲೂ ಕೂಡ ನಾವು ಪ್ರತಿ ವರ್ಷನೂ ಕೂಡ ತಾಯಿ ಅಮ್ಮನವರನ್ನ ಜಾತ್ರೆ ಕಾರ್ಯಕ್ರಮ ಅದ್ದೂರಿಂದ ನಡೆಸ್ತೀವಿ. ಈ ವರ್ಷನೂ ಕೂಡ ಅದೇ ರೀತಿ ನಾವು ಅದ್ದೂರಿಂದ ಈ ಕಾರ್ಯಕ್ರಮ ನಡೆಸ್ತಾ ಇದೀವಿ. ಹೊರಗಡೆಯಿಂದನೂ ಕೂಡ ಭಕ್ತಾದಿಗಳು ಜಾಸ್ತಿ ಬರ್ತಾರೆ. ಯುವಕರು ಮತ್ತು ಗ್ರಾಮಸ್ಥರೆಲ್ಲ ಹೆಚ್ಚಿನ ಪ್ರೋತ್ಸಾಹ ಕೊಡ್ತಾರೆ. ಹೊರಗಡೆ ಗ್ರಾಮಸ್ಥರು ಎಲ್ಲರೂ ಕೂಡ, ಹೊರಗಡೆಯಿಂದನೂ ಕೂಡ ಹೆಚ್ಚಿನ ಅಕ್ಕಪಕ್ಕದ ಗ್ರಾಮಸ್ಥರು ಈ ದೇವಿಯ ಪಾತ್ರ ಆಗ್ತಾರೆ. ದೇವಿಯ ವಿಶೇಷತೆ ಏನಪ್ಪಾ ಅಂದ್ರೆ, ಇಲ್ಲಿ ಎಷ್ಟೋ ಜನ ಏನು ಇಲ್ಲದೆ ಇದ್ದರು, ಬಡವರಿದ್ರು. ಕೆಲವೊಂದು ಜನ ಇಲ್ಲಿ ಮೂಲತಃ ಮೈಸೂರಿನವರು, ಮೈಸೂರು ವೆಂಕಟೇಶ್ ಅಂತಿದ್ದಾರೆ. ಅವರು ತುಂಬಾ ಕಡು ಬಡವರು. ಅವರು ಈ ದೇವಸ್ಥಾನದಲ್ಲಿ ಒಂದು ಮದುವೆ ವಿವಾಹ ಆದ್ರೆ, ಈ ದೇವಸ್ಥಾನದಲ್ಲಿ ವಿವಾಹ ಆದ್ರು. ಅವಾಗಿಂದ ಅವ್ರಿಗೆ ತಾಯಿ.